ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಶ್ರೀರಾಮನಿಗೆ ಸೀತಾದೇವಿಯನ್ನು ಕಂಡನೆಂದು ಹೇಳಿದ್ದು ಎಂಬ ಅರವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸುಗ್ರೀವನ ಮಾತನ್ನು ಕೇಳಿ ದಧಿಮುಖನು ರಾಮ ಲಕ್ಷ್ಮಣರಿಗೂ ಸುಗ್ರೀವನಿಗೂ ನಮಸ್ಕರಿಸಿ ಅಪ್ಪಣೆ ಪಡೆದು ತನ್ನ ವನಪಾಲಕರಾದ ಕಪಿನಾಯಕರನ್ನು ಕೂಡಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ನೆಗೆದು ಮೊದಲಿನ ರೀತಿಯಲ್ಲಿ ಮಧುವನಕ್ಕೆ ಬಂದನು. ಅಲ್ಲಿ ಅಂಗದನೇ ಮೊದಲಾದ ಕಪಿನಾಯಕರು ಮಧುಪಾನದ ಮದವಿಳಿದು ಕುಳಿತುಕೊಂಡಿರುವುದನ್ನು ಕಂಡು ಕೈ ಮುಗಿದು ಮೃದು ನುಡಿಗಳಿಂದ, ಅಂಗದ, ಈ ವನಪಾಲಕರಾದ ಕಪಿನಾಯಕರು ಮಧುವನ ಭಂಗವಾಗಿತೆಂದು ಕೋಪಾತಿಶಯದಿಂದಲೂ ಜ್ಞಾನದಿಂದಲೂ ನಿಮ್ಮನ್ನು ತಡೆದು ನಿಷ್ಠುರ ವಚನಗಳನ್ನು ನುಡಿದರು. ಅದನ್ನು ನಮ್ಮ ಮೇಲಣ ದಯೆಯಿಂದ ಕ್ಷಮಿಸು. ನೀನು ಯುವರಾಜನಾದ್ದರಿಂದ ಈ ವನಕ್ಕೆ ನೀನೇ ಒಡೆಯನು. ಮೂರ್ಖತನದಿಂದ ನಾವು ಮಾಡಿದ ಅಪರಾಧವನ್ನು ಕ್ಷಮಿಸು. ನಾವು ಹೋಗಿ ನಿನ್ನ ಚಿಕ್ಕಪ್ಪನಾದ ಸುಗ್ರೀವನಿಗೆ ಮಧುವನವನ್ನು ಭಂಗ ಮಾಡಿದ್ದನ್ನು ಹೇಳಲು ಆತನು ಕೋಪ ಮಾಡಿಕೊಳ್ಳದೆ ಸಂತೋಷಪಟ್ಟು ನಿಮ್ಮನ್ನು ಶೀಘ್ರದಲ್ಲಿ ಕಳುಹಿಸಲು ಹೇಳಿದನು ಎಂದು ತಿಳಿಸಿದನು. ಆ ಮಾತನ್ನು ಕೇಳಿ ಅಂಗದನು ಅತ್ಯಂತ ಸಂತೋಷಯುಕ್ತನಾಗಿ ಸಮಸ್ತ ಕಪಿನಾಯಕರನ್ನು ಕರೆದು, ಎಲೈ ಕಪಿನಾಯಕರಿರ, ನಾವು ಬಂದ ವೃತ್ತಾಂತವನ್ನು ಸುಗ್ರೀವ ರಾಮಲಕ್ಷ್ಮಣರು ಕೇಳಿದಂತೆ ನಾವು ಹೋದ ಕಾರ್ಯವನ್ನು ಆಗ ಮಾಡಿಕೊಂಡು ಬಂದು ಇಲ್ಲಿರುವುದು ನ್ಯಾಯವಲ್ಲ. ಮಾರ್ಗ ಸಂಚಾರದಿಂದ ಕಂಗೆಟ್ಟು ಬಂದದ್ದಕ್ಕೆ ತಕ್ಕ ಹಾಗೆ ಯಥೇಷ್ಟವಾಗಿ ಮಧುಪಾನ ಮಾಡಿದೆವು. ಇನ್ನು ಇಲ್ಲಿ ನಮಗೆ ಕಾರ್ಯವೇನು? ನಾವೆಲ್ಲರೂ ಸುಗ್ರೀವನ ಸಮೀಪಕ್ಕೆ ಹೋಗೋಣ. ನೀವೆಲ್ಲರೂ ಕೂಡಿ ಯೋಚನೆ ಮಾಡಿ ಇನ್ನೇನಾದರೂ ಕಾರ್ಯವಿದ್ದರೆ ಹೇಳಿರಿ. ನಾನು ನಿಮ್ಮ ಅಧೀನನಾದವನು. ನಾನು ಯುವರಾಜನಾದರೂ ಅತ್ಯಂತ ಸಾಹಸವನ್ನು ಮಾಡಿ ಕಾರ್ಯವನ್ನು ಆಗ ಮಾಡಿಕೊಂಡು ಬಳಲಿ ಬಂದಿರುವ ನಿಮ್ಮನ್ನು ಬಲಾತ್ಕಾರದಿಂದ ಕರೆಯಬಾರದು ಎಂದು ಹೇಳಿದನು. ಆಗ ಆ ಕಪಿನಾಯಕರು ಅತ್ಯಂತ ಹರ್ಷಗೊಂಡು, ಅಂಗದ, ನೀನು ನಮಗೆ ಒಡೆಯನಾಗಿ ಇಂತಹ ಮಾತನ್ನು ಆಡುವುದೇಕೆ? ನೀನು ಗುಣಸಂಪನ್ನನಾಗಿ ಮಹಾತ್ಮನಾದ ಕಾರಣ ಇಂತಹ ಮಾತನ್ನಾಡಿದೆ. ಲೋಕದಲ್ಲಿ ಐಶ್ವರ್ಯ ಮದದಿಂದ ಮೈಮರೆತವರು ಅವಿವೇಕದಿಂದ ತಾವೇ ಸರ್ವಸ್ವಕ್ಕೂ ಒಡೆಯರೆಂದು ಅಹಂಕಾರ ಪಡುತ್ತಾರೆ. ನಿನ್ನಲ್ಲಿ ಅಂಥ ಗುಣಗಳಿಲ್ಲ. ಲೋಕದಲ್ಲಿ ಯಥೇಷ್ಟವಾದ ಭಾಗ್ಯದಲ್ಲಿ ಬದುಕುವವರು ವಿನಯೋಕ್ತಿಗಳನ್ನೇ ನುಡಿಯುವರು. ನಾವೆಲ್ಲರೂ ನಿನ್ನ ಮಾತಿಗೆ ಒಳಗಾಗಿರುವವರಲ್ಲದೆ ನಿನ್ನನ್ನು ಬಿಟ್ಟು ಮತ್ತೊಂದು ದಿಕ್ಕಿಗೆ ಒಂದು ಹೆಜ್ಜೆಯನ್ನಾದರೂ ಇಡುವವರಲ್ಲ.
ಒಡೆಯನಾದ ಸುಗ್ರೀವನ ಬಳಿಗೆ ನೀನು ಹೊರಟ ಕೂಡಲೇ ನಾವು ಬರುತ್ತೇವೆ ಎಂದು ನುಡಿದರು. ಅಂಗದನು ಒಳ್ಳೆಯದಾಯಿತೆಂದು ಹರ್ಷದಿಂದ ಸಮಸ್ತ ಕಪಿನಾಯಕರನ್ನು ಕೂಡಿಕೊಂಡು ಅಂತರಿಕ್ಷ ಮಾರ್ಗಕ್ಕೆ ನೆಗೆದನು. ಅವರು ಆಕಾಶಮಂಡಲವನ್ನು ವ್ಯಾಪಿಸಿಕೊಂಡು ಬೊಬ್ಬಿಡುತ್ತಾ ಬಿರುಗಾಳಿಯ ವೇಗಕ್ಕೆ ಕಾರ್ಮುಗಿಲು ಓಡುವಂತೆ ಸುಗ್ರೀವನೆಡೆಗೆ ಬರುತ್ತಿದ್ದರು. ಆ ಸಮಯದಲ್ಲಿ ಸೀತಾದೇವಿಯ ವಿರಹ ಶೋಕದಿಂದ ಕಂಗೆಟ್ಟ ರಘುನಾಯಕನನ್ನು ಕುರಿತು ಸುಗ್ರೀವನು, ಶ್ರೀರಾಮ, ಒಂದು ಕ್ಷಣ ಮಾತ್ರ ಸಹಿಸಿಕೊ. ನಮ್ಮವರು ಸೀತಾದೇವಿಯನ್ನು ಕಂಡು ಬಂದರು, ಸಂಶಯವಿಲ್ಲ. ಅವರು ಎರಡು ತಿಂಗಳಿಗೆ ಬರುವುದಾಗಿ ಅವಧಿ ಮಾಡಿಕೊಂಡಿದ್ದರಿಂದ ಈ ಎರಡು ತಿಂಗಳ ಒಳಗಾಗಿ ಕಾರ್ಯವನ್ನು ಸಾಧಿಸದೆ ನನ್ನ ಸಮೀಪಕ್ಕೆ ಬರಲಾರರು. ಯುವರಾಜನಾದ ಅಂಗದನು ತಾನು ಹೋದ ಕಾರ್ಯವು ಸಾಧ್ಯವಾಗದಿದ್ದರೆ ಇಲ್ಲಿಗೆ ಬರುವುದಕ್ಕಿಲ್ಲ. ಅದು ಅಲ್ಲದೆ ಹೋದ ಕಾರ್ಯವು ಕೈಗೂಡದಿದ್ದರೆ ಇಂತಹ ಸಾಹಸದಿಂದ ಮಧುವನದ ಭಂಗವನ್ನು ಮಾಡನು. ತಾನು ಹೋದ ಕಾರ್ಯವಾಗದೇ ಇದ್ದ ಪಕ್ಷದಲ್ಲಿ ದೈನ್ಯ ಭಾವವನ್ನು ಆಶ್ರಯಿಸಿ ಅಂಜಿಕೆಯಿಂದ ಬರುವನಲ್ಲದೆ ಎಂದೂ ಸೂರೆ ಹೋಗದಿದ್ದ ಮಧುವನವನ್ನು ಸೂರೆ ಮಾಡನು. ಎಲೈ ಸ್ವಾಮಿ, ಕೌಸಲ್ಯಾದೇವಿಯು ಕೃತಾರ್ಥಳಾದಳು. ಅವಶ್ಯವಾಗಿ ಅಂಗದಾದಿ ಕಪಿನಾಯಕರಲ್ಲಿ ಹನುಮಂತನೇ ಸೀತಾದೇವಿಯನ್ನು ಕಂಡು ಬಂದಿರಬೇಕು. ಅಂತಹ ಕಾರ್ಯವನ್ನು ಮಾಡುವುದರಲ್ಲಿ ಹನುಮಂತನೇ ಸಮರ್ಥನಲ್ಲದೆ ಮತ್ತೆ ಯಾರೂ ಸಮರ್ಥರಲ್ಲ. ನೀನು ಚಿಂತಿಸಬೇಡ ಎಂದು ಹೇಳುತ್ತಿದ್ದನು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಕಪಿಗಳ ಕಿಲಕಿಲ ಶಬ್ದಗಳು ಕೇಳಿಬಂದವು. ಹನುಮಂತನ ಸಾಹಸ ಕೃತ್ಯದಿಂದ ಕಾರ್ಯಸಿದ್ಧಿಯಾಯಿತೆಂಬ ವೃತ್ತಾಂತವನ್ನು ಕೇಳುವುದ ಹೇಳುವುದಕ್ಕೆ ಕಿಷ್ಕಿಂಧ ಪಟ್ಟಣಕ್ಕೆ ಬರುತ್ತಿದ್ದ ಕಪಿನಾಯಕರ ಕಿಲಕಿಲ ಧ್ವನಿಯು ಕೇಳಿಬಂದಿತು. ಆ ಧ್ವನಿಯನ್ನು ಕೇಳಿ ಸುಗ್ರೀವನು ಹರ್ಷಾತಿಶಯದಿಂದ ತನ್ನ ಪಾಲವನ್ನು ನೀಡುತ್ತಾ ಪುಳಕಿತಾಂಗನಾಗಿ ತೆಂಕಣ ದಿಕ್ಕಿನ ಕಡೆಗೆ ಅಂತರಿಕ್ಷ ಮಾರ್ಗವನ್ನು ನೋಡುತ್ತಿದ್ದಾನೆ ನೋಡುತ್ತಿದ್ದನು. ಅಷ್ಟರೊಳಗೆ ಜಾಂಬವದಾದಿ ಕಪಿನಾಯಕರು ಅಂತ ಹರ್ಷದಿಂದ ಅಂಗದ ಹನುಮಂತರನ್ನು ಮುಂದಿಟ್ಟುಕೊಂಡು ಶ್ರೀರಾಮನ ಸಮೀಪದಲ್ಲಿದ್ದ ಸುಗ್ರೀವನ ಬಳಿಯಲ್ಲಿ ಅಂತರಿಕ್ಷ ಮಾರ್ಗದಿಂದ ಇಳಿದರು. ಆ ಸಮಯದಲ್ಲಿ ಹನುಮಂತನು ಶ್ರೀರಾಮನಿಗೆ ಸಾಷ್ಟಾಂಗವಾಗಿ ವಂದಿಸಿ, ಸೀತಾದೇವಿಯನ್ನು ಕಂಡು ಬಂದೆನು ಎಂದು ವಿನಯದಿಂದ ಬಿನ್ನಹ ಮಾಡಿದನು. ಆ ಸಮಯದಲ್ಲಿ ಅತ್ಯಂತ ಹರ್ಷಯುಕ್ತನಾಗಿದ್ದ ಲಕ್ಷ್ಮಣನು ಸುಗ್ರೀವನ ಮುಖವನ್ನು ನೋಡಿ, ಸುಗ್ರೀವ, ನೀನು ಹೇಳಿದ ಮಾತು ಸತ್ಯವಾಯಿತು ಎಂದು ಬಹುಮಾನ ಪುರಸ್ಸರವಾಗಿ ಹೇಳಿದನು. ರಘುನಾಥನು ಆನಂದಾತಿಶಯದಿಂದ ಹನುಮಂತನನ್ನು ಪೂರ್ಣ ಕೃಪಾದೃಷ್ಟಿಯಿಂದ ನೋಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.